ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಥರ ನೋಡಿ ಸುಂದರವಾದ ಸ್ಲಿಂಗ್ ಬ್ಯಾಗ್ ಹೊಲಿಯೋದು ಹೇಗೆಂದು ತೋರಿಸಿಕೊಡುತ್ತೇನೆ. ನೋಡಿ, ಇದು ನಾನು ಒಂದು ಹಳೆಯ ಸೀರೆ ಸೆರಗಿಂದ ಮಾಡಿದ್ದೇನೆ. ನೋಡಿ, ಒಂದು ಪೀಸ್ ಸೆರಗಿನ ತೊಗೊಂಡು ಅದಕ್ಕೆ ಕ್ಯಾನ್ವಾಸು ಜೋಡಿಸಿಟ್ಕೊಂಡಿದ್ದೇನೆ. ಹಾಗೆ ಲೈನಿಂಗ್ ತೊಗೊಂಡಿದ್ದೇನೆ. ಇದರ ಉದ್ದ ನೋಡಿ 18.5 ಇದೆ, ಹಾಗೆ ಅಗಲ 12.5 ಇದೆ. ಹಾಗೆ ಇಲ್ಲಿ 6 ಇಂಚಿಗೆ ನಾನು ಕೆಳಗಡೆ ಒಂದು ಗುರ್ತು ಹಾಕಿ ಲೈನ್ ಎಳೆದಿಟ್ಕೊಂಡಿದ್ದೀನಿ. ಹಾಗೆ ಸೈಡಿಗೆ ಕೆಳಗೆ 6 ಇಂಚಿನ ಮೇಲೆ 1.5 ಇಂಚಿಗೆ ಉದ್ದಕ್ಕೂ ಗುರ್ತು ಹಾಕ್ಕೊಂಡು ಎರಡೂ ಕಡೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಹೀಗೆ ಮಡಚಿ 1.5 ಇಂಚಿಗೆ ಗುರ್ತು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ರೌಂಡ್ ಶೇಪ್ ಕೊಟ್ಟಿದ್ದೀನಿ. ಹಾಗೆ ಒಂದು ಪಾಕೆಟ್ಗಂತ ಬಟ್ಟೆ ಡಬ್ಬಲ್ ಇದು ತೊಗೊಂಡಿದ್ದೀನಿ. ಅದ್ರ ಉದ್ದ 5 ಇಂಚು, ಅಗಲ 9.75 ಇಂಚಿದೆ. ಹಾಗೆ ಅದೇ ಅಳತೆ ಒಂದು ಜಿಪ್ ತೊಗೊಂಡಿದ್ದೀನಿ. ಹಾಗೆ ಜಿಪ್ಪಿಗೊಂದು ರನ್ನರ್ ತೊಗೊಂಡಿದ್ದೀನಿ. ಹಾಗೆ ಒಂದು ಲಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು 52 ಇಂಚು ಉದ್ದ ಇದೆ, ಒಂದು ಅರ್ಧ ಇಂಚು ಅಗಲ ಇದೆ. ನೋಡಿ, 52. ಹಾಗೆ ಬ್ಯಾಗು ಕ್ಲೋಸ್ ಮಾಡಲಿಕ್ಕಂತ ವೆಲ್ಕ್ರೋ ಟೇಪ್ ತೊಗೊಂಡಿದ್ದೀನಿ. ನೋಡಿ, ಇದು ನಾನು ಮೊದಲೇ ಹೇಳ್ದಂಗೆ ಕ್ಯಾನ್ವಾಸು ಕೂಡಿಸಿಟ್ಕೊಂಡಿದ್ದೀನಿ. ಕೂಡಿಸಿ ಸೈಡಿಗೆ ಒಂದು ಹೊಲಿಗೆ ಹಾಕಿಟ್ಕೊಂಡಿದ್ದೀನಿ. ಮೊದಲು ನಾವು ಜಿಪ್ಪರ್ ಪಾಕೆಟ್ ರೆಡಿ ಮಾಡೋಣ. ನೋಡಿ, ಅದಕ್ಕೆ ನಾನು ಒಂದು ಕಡೆ ಜಿಪ್ ಕೂಡಿಸ್ದೆ, ಇನ್ನೊಂದು ಕಡೆಯೂ ಹಾಗೆ ಒಂದು ಪೀಸ್ ಬಟ್ಟೆ ತೊಗೊಂಡು ಡಬ್ಬಲ್ ಮಡಿಕೆ ಮಾಡಿ ಜಿಪ್ ಇನ್ನೊಂದು ಕಡೆ ಹೊಲ್ಕೊಂಡೆ, ಹೆಚ್ಚಿದ್ದಿದ್ದು ಕಟ್ ಮಾಡಿ ತೆಗೆದೆ. ಈಗ ನಾವಿಲ್ಲಿ ಈಗ 6 ಇಂಚೇನು ಅಗಲ ಹಾಗೆ ಬಿಟ್ಕೊಂಡಿದ್ದೀವಲ್ಲ, ಅದ್ರ ಮೇಲೆ 1 ಇಂಚಿಗೆ ಗುರ್ತ ಮಾಡ್ಕೊಳ್ಳೋಣ. ಎರಡೂ ಕಡೆ ಗುರ್ತ ಮಾಡಿಕೊಂಡು ಲೈನ್ ಎಳಿತೀನಿ. ಈಗ ನಾವು ಅದೇ ಲೈನ್ ಮೇಲೆ ಜಿಪ್ಪರ್ ಪಾಕೆಟು ನೋಡಿ ಒಂಚೂರು ಈ ಕೆಳಗಡೆ ಒಂದು 1/4 ಇಂಚಾಗೋಷ್ಟು ಮಡಚ್ಕೊಂಡು ಜಿಪ್ಪರ್ ಪ್ಯಾಕೆಟ್ ಅದಕ್ಕೆ ಸರಿಯಾಗಿ ಲೈನಿಗೆ ಲೈನಾಗ ಇಟ್ಕೊಂಡು ಪಿನಪ್ ಮಾಡಿಕೊಂಡು 4 ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, 4 ಕಡೆ ಸ್ಟಿಚ್ ಹಾಕಿದ್ದಾಯಿತು, ಪಾಕೆಟ್ ರೆಡಿ ಆಯಿತು. ಈಗ ನಾನು ಲೈನಿಂಗು ಹಾಗೆ ಮೇನ್ ಫ್ಯಾಬ್ರಿಕ್ ಎರಡು ಉಲ್ಟಾ ಮುಖ ಇಟ್ಕೊಂಡು ಸುತ್ತಲೂ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಕೆಳಗೆ ಅದು ಓಪನ್ ಮಾಡಲಿಕ್ಕೆ ಅಂತ ಒಂದು ಸ್ವಲ್ಪ ಜಾಗ ಬಿಟ್ಕೊಂಡು ನೋಡಿ ಹೀಗೆ ಗುರ್ತು ಹಾಕ್ಕೊಂಡು ಸುತ್ತಲೂ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ಪಿನ್ಗಳನ್ನು ತೆಕ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ತೆಗಿತೀನಿ.
ನೋಡಿ, ಕಟ್ ಮಾಡಿದ್ದಾಯಿತು. ಈಗ ಸುತ್ತಲೂ ನಾನು ಉಲ್ಟಾ ಮಾಡಲಿಕ್ಕೆ ಈಜಿ ಆಗಲಿ ಅಂತ ಸುತ್ತಲೂ ಸ್ಮಾಲ್ ಸ್ಮಾಲ್ ಕಟ್ ಮಾಡ್ಕೊಂಡು ಬರ್ತೀನಿ. ನಾವು ಏನು ಹೊಲಿಗೆ ಮಾಡಿದ್ದೆವು ಹೊಲಿಗೆ ಕಟ್ಟಾಗದೇ ಇದ್ದಂಗೆ ನೋಡ್ಕೋಬೇಕು. ಹಾಗೆ ನೋಡಿ, ಈಗ ಕಾರ್ನರಿಗೆಲ್ಲ ಒಂಚೂರು ಕಟ್ ಮಾಡ್ಕೊತೀನಿ. ಈಗ ಇದನ್ನು ಸೀದಾ ಮಾಡ್ತೀನಿ. ನೋಡಿ, ನೀಟಾಗಿ ಕೈಗಳ ಹಾಕಿ ಸೀದಾ ಮಾಡಿ ಮುಂದೆ. ಈಗ ನಾವು ಓಪನ್ ಮಾಡಲಿಕ್ಕೆ ಏನು ಜಾಗ ಬಿಟ್ಟಿದ್ವಲ್ಲ ಅದು ಹೊಲಿತೀನಿ. ಹಾಗೆ ಸುತ್ತಲೂ ಒಂದು ಟಾಪ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಓಪನ್ ಕ್ಲೋಸ್ ಮಾಡಿ ಸುತ್ತಲೂ ಟಾಪ್ ಸ್ಟಿಚ್ ಹಾಕ್ಕೊಂಬಂದೆ. ಈಗ ನಾವು ಈ ಸೈಡಿಗೆ 6 ಇಂಚೇನು ಇದು ಮಾಡಿ ಇಟ್ಕೊಂಡಿದ್ವಿ, ಅಲ್ಲಿ ಆ ಸೈಡಿಗೆ ನೀಟಾಗಿ ಈಗ ಮಿಡ್ಲು ಬರುವಂಗೆ ಒಂದು ಮಡಚಿ ನೋಡಿ, ಹೀಗೆ ಕೈಯಲ್ಲಿ ಉಜ್ಜಿದರೆ ಅಲ್ಲಿ ಮಾರ್ಕ್ ಬರುತ್ತೆ. ಅದೇ ಪಾಯಿಂಟ್ನ 1 ಇಂಚಿಗೆ ನಾನು ಗುರ್ತು ಹಾಕ್ಕೊಳ್ತೀನಿ ಎರಡೂ ಕಡೆ ಮಡಚಿದ್ದು ಅಲ್ಲೇನು ಗೆರೆ ಬರುತ್ತಲ್ಲ ಅದ್ರ ಮಧ್ಯ. ಈಗ ಅಲ್ಲಿ ಬೆಲ್ಟ್ ಕೂಡಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡು 4 ಕಡೆ ಬೆಲ್ಟು ಒಂದು ಕಡೆ ಹೊಲ್ಕೊಂಬಂದೆ. ಹಾಗೆ ಇನ್ನೊಂದು ಕಡೆಯೂ ಅದು ನೋಡಿ ನೀಟಾಗಿ ಅದು ಉಲ್ಟಾಗದೇ ಇದ್ದಂಗೆ ನೋಡಿಕೊಂಡು ಸೀದಾ ಇಟ್ಕೊಂಡು ಪಿನಪ್ ಮಾಡಿ ಮತ್ತೊಂದು ಕಡೆಯೂ ಹೊಲ್ಕೊಬಂದೆ. ಈಗ ನಾವಿಲ್ಲೇನು ಸೈಡಿಗೆ 1.5 ಇಂಚಿದೆಲ್ಲ ಆ ಕಡೆ ಕಾರ್ನರು ಮೊದಲು ಎರಡೂ ಕಡೆ ಪಿನಪ್ ಮಾಡಿಕೊಂಡು ಅದ್ರ ಜಾಯಿಂಟ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಏನು ನಾವು ಪಾಕೆಟ್ ಹೊಲ್ದಿದ್ದೀವಲ್ಲ ಅದ್ರ ಕೆಳಗೆ 1 ಇಂಚ್ ಬಿಟ್ಟಿದ್ದೀವಲ್ಲ ಅಲ್ಲಿ ನೋಡಿ ಎರಡೂ ಕಡೆ ಹೊಲಿದು ಪಿನ್ಗಳನ್ನು ತೆಕ್ಕೊಂಡೆ. ಈಗ ಇದನ್ನು ನೋಡಿ ಮೇಲ್ಗಡೆ ತಂದು ಎರಡೂ ಕಡೆ ಪಿನಪ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈಗ ನಾವು ಮೇಲ್ಮುಖವಾಗಿ ಹೊಲಿಯೋದ್ರಿಂದ ಆಲ್ರೆಡಿ ಕೂಡಿಸಿಟ್ಟಿದ್ದೀವಿ. ಸೈಡಿಗೆ ಒಂದು ಡಬಲ್ ಸ್ಟಿಚ್ ಹಾಕ್ಕೊಂಡ್ರು ಚಲೋದು. ಡಬಲ್ ಸ್ಟಿಚ್ ಹಾಕ್ಕೊಂಡು ಸೈಡಿಗೆ ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎರಡೂ ಕಡೆ ಸ್ಟಿಚ್ ಹಾಕಿದೆ. ಈಗ ಇಲ್ಲಿ ನಾವು 1.5 ಇಂಚಿನೇನು ಗುರ್ತು ಹಾಕಿಟ್ಕೊಂಡಿದ್ದೀವಲ್ಲ ಅದೇ ಲೈನಿಗೆ ಸರಿಯಾಗಿ ಈ ಕಡೆಯೂ ಹೀಗೆ ಸರಿ ಕೈಯಲ್ಲಿ ಉಜ್ಜಿಕೊಂಡು ಅಲ್ಲೂ ಒಂದು ಸ್ಟಿಚ್ ಹಾಕ್ಕೊಂಡು ಬರೋಣ ಎರಡೂ ಕಡೆ. ನೋಡಿ, ಎರಡೂ ಕಡೆ ಸ್ಟಿಚ್ ಹಾಕಿ ನೀಟಾಗಿ. ನೋಡಿ, ಬ್ಯಾಗ್ ರೆಡಿ ಆಯಿತು. ನಾನು ವೆಲ್ಕ್ರೋ ಟೇಪು ಹಚ್ಕೊಂಡು ಬಂದೆ. ನೋಡಿ, ಎಷ್ಟು ಸುಂದರವಾದ ಸ್ಲಿಂಗ್ ಬ್ಯಾಗ್ ರೆಡಿ ಆಯಿತು. ಇದು ನಾನು ಈ ಕಡೆ ಸ್ವಲ್ಪ ಮಷಿನ್ ವರ್ಕ್ ಇದಾಗುತ್ತೆ ಅಂತ ಕೈ ಹೊಲಿಗೆ ಹಾಕ್ಕೊಂಡು ಬಂದೆ. ಮೇಲ್ಗಡೆ ಮಷಿನಲ್ಲಿ ಹೊಲ್ದಿದ್ದೀನಿ. ನೋಡಿ, ಎಷ್ಟು ಸ್ಪೇಸಿಯಸ್ ಆಗಿದೆ ಒಂದು ಜಿಪ್ಪರ್ ಪಾಕೆಟು. ನೋಡಿ, ನಾನೀಗ ಅದರೊಳಗೆ ಸಾಮಾನಿಟ್ಟು ತೋರಿಸ್ತೀನಿ ಡೆಮೋಗೋಸ್ಕರ. ನೋಡಿ, ಅಲ್ಲಿ ಮೊಬೈಲ್ ಇಟ್ಕೋಬೋದು, ದುಡ್ಡು ಇಟ್ಕೋಬೋದು. ಹಾಗೆ ನಾವೆಲ್ಲರೂ ಫಂಕ್ಷನ್ನಿಗೆ ಹೋಗ್ತಿದ್ರಂದರೆ ಟಿಕ್ಲಿನೂ ಇಟ್ಕೊಂಡೆ ನೋಡಿ, ಟಿಕ್ಲಿ ಇಟ್ಕೊಂಡು ತೋರಿಸ್ತೀನಿ ನಿಮಗೆ. ನೋಡಿ, ಇನ್ನೊಂದು ದೊಡ್ಡ ಪಾಕೆಟ್ನಲ್ಲಿ ನಾನು ಒಂದು ಟವೆಲ್ ಇಟ್ಕೊಳ್ತೀನಿ, ಸ್ಮಾಲ್ ಕರ್ಚಿಪು. ನೋಡಿ ಎಷ್ಟು ಸುಂದರವಾದ. ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.